ಮೆಡಿಕಲ್ ಸ್ಟೂಡೆಂಟ್ಸ್ ಪಾಠ ಮಾಡಬೇಕು ಅಂದ್ರೆ ಎಷ್ಟು ನಾಲೆಡ್ಜ್ ಇರಬೇಕು. ಎಸ್ ಎಲ್ ಸಿ ಓದಿದಾರಂತೆ, ಪಿ ಯು ಸಿನೇ ಓದಿದ್ರೆ ಇಟ್ಕೊಳ್ಳಿ, ಆದ್ರೂ ಈ ಮೆಡಿಕಲ್ ಸ್ಟೂಡೆಂಟ್ ಪಾಠ ಮಾಡ್ತಾರೆ ಅಂದ್ರೆ ಯಾವ ರೀತಿ ಜನರನ್ನೇ ಯಾಮಾರಿಸ್ತಾ ಇದಾರೆ. ನಮಸ್ಕಾರ ವೀಕ್ಷಕರೇ. ನೀಟ್ ಎಜುಕೇಶನ್ ಅನ್ನೋ ಮಾಫಿಯಾ, ಎಜುಕೇಶನ್ನೇ ದೊಡ್ಡ ಮಾಫಿಯಾ, ಅದರಲ್ಲಿ ನೀಟ್ ಅನ್ನೋದು ಇನ್ನ ದೊಡ್ಡ ಮಟ್ಟದ ಮಾಫಿಯಾ. ಏಂತಕ್ಕೆ ಅಂದ್ರೆ ನೀಟ್ಗೋಸ್ಕರ ಪ್ರಿಪೇರ್ ಆಗ್ತವ್ರು ತುಂಬಾ ಜನ ಇರ್ತಾರೆ. ನೀಟ್ ಪಬ್ಲಿಸಿಟಿ ನೋಡಿ ಈಗ ಎಷ್ಟೋ ಅಕಾಡೆಮಿಗಳು ಪಬ್ಲಿಸಿಟಿ ಕೊಡ್ತಾ ಇದಾವೆ. ಯಾವ ಮಟ್ಟಕ್ಕೆ ಪಬ್ಲಿಸಿಟಿ ಇದೆ ಅಂದ್ರೆ ಪೇಪರ್ ನೋಡ್ಬೋದು, ಪ್ರಜಾವಾಣಿ ಸುಮ್ನೆ ತೆಗೆದ್ರೆ ಫಸ್ಟ್ ಪೇಜ್ ಅಲ್ಲಿ ಯಾರು ಕಾಣಿಸ್ತಾ ಇದ್ದಾರೆ ನಿಮ್ಗೆ? ಪರಿಶ್ರಮ ಅಕಾಡೆಮಿ ಚಿಕ್ಕಬಳ್ಳಾಪುರದವರು ಇವರು. ಒಂದ್ ಪೇಜ್ ಎಲ್ಲ ಇದರಲ್ಲಿ ಪಬ್ಲಿಸಿಟಿ ಇರೋದು. ತೆಗಿತಾ ಹೋದ್ರೆ ಈ ಪೇಜು ಅದೇ, ಈ ಪೇಜು ಅದೇ, ಟೋಟಲಿ ನಾಲ್ಕು ಪೇಜು ಬರೀ ಜಸ್ಟ್ ನೀಟ್ ಅಕಾಡೆಮಿದು ಪಬ್ಲಿಸಿಟಿ ಇದೆ. ಅದನ್ನ ಬಿಟ್ಟು ಮುಂದಕ್ಕೆ ಹೋಗೋಣ ಅಂತ ಹೋದ್ರೆ ಅತುಲ್ಯ ಅಚೀವ್ಮೆಂಟ್ಸ್ ಅಂತೆ, ಇಲ್ಲಿ ನೋಡ್ಬೋದು ಅತುಲ್ಯ ಅಚೀವ್ಮೆಂಟ್ಸ್ ಇವ್ರದ್ದು ಬಂದು ಇಲ್ಲೊಂದು ಎರಡು ಪೇಜ್ ಪಬ್ಲಿಸಿಟಿ, ಮೂರು ಪೇಜು, ಹ್ಮ್ ಮೂರು ಪೇಜ್ ಪಬ್ಲಿಸಿಟಿ. ಇನ್ನು ಅದನ್ನು ಬಿಟ್ರೆ ಇದು ಸಾಕಾಗಲ್ಲ ಅಂತ ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ನೀಟ್ ಪಬ್ಲಿಸಿಟಿ. ಇವತ್ತಿನ ಒಂದಿನದ ಪೇಪರ್ ಇದು, ಬರೀ ಕನ್ನಡ ಪ್ರಜಾವಾಣಿನಲ್ಲಿರೋದು. ಇನ್ನು ಬೇರೆ ಬೇರೆ ಪೇಪರ್ಗಳಲ್ಲಿ ನೋಡಿದ್ರು ಎಲ್ಲಾ ಪೇಪರಲ್ಲೂ ಇದೇ ನೀಟ್ ಎಜುಕೇಶನ್ ನೀಟ್ ಎಜುಕೇಶನ್ ಅಂತ. ಏನಿಲ್ಲ ಅಂದ್ರೂ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಚಾರ್ಜ್ ಮಾಡ್ತಾ ಇದ್ದಾರೆ ಈ ನೀಟ್ಗೋಸ್ಕರ. ಮಕ್ಕಳು ಏನೋ ಓದಿ ಡಾಕ್ಟರ್ ಆಗ್ಬಿಡ್ಲಿ, ಇನ್ನೊಂದು ಓದ್ಬಿಡ್ಲಿ, ದೊಡ್ಡ ಸಾಧನೆ ಮಾಡ್ಬಿಡ್ಲಿ ಅಂತ ಅಪ್ಪ ಅಮ್ಮ ಕಷ್ಟ ಬಿದ್ದು ಕಟ್ಬಿಡ್ತಾರೆ. ಈ ಎಜುಕೇಶನ್ ಮಾಫಿಯಾದಲ್ಲಿ ದೊಡ್ಡ ಮಾಫಿಯಾ ಆಗಿರೋದೇ ಈ NEET MAFIA ಅನ್ನೋದು. ಮಕ್ಳಿಗೋಸ್ಕರ ಸಾಲ ಸೂಲ ಮಾಡಿ ಕಟ್ತಾರೆ ತಂದೆ ತಾಯಂದ್ರು, ಆದ್ರೆ ಅವ್ರನ್ನ ಬಳಸ್ಕೊಳ್ತಾ ಇರೋದು ದಾಳದ ತರ ಯಾರು? ಈ ಎಜುಕೇಶನ್ ಅಕಾಡೆಮಿಗಳನ್ನ ನಡೆಸ್ತಾ ಇರುವಂತ ಮಾಫಿಯಾದವರು. ತಿಂಗಳಿಗೆ ಏನಿಲ್ಲ ಅಂದ್ರೂ ಸುಮಾರು ಹತ್ತರಿಂದ ಹದಿನೈದು ಕೋಟಿ ದುಡಿತಾರೆ ಈ ತರ ಮಾಡ್ಕೊಂಡೆ. ಸಣ್ಣ ಸಣ್ಣ ಅಕಾಡೆಮಿಗಳು, ದೊಡ್ಡ ದೊಡ್ಡ ಅಕಾಡೆಮಿಗಳು ಲೆಕ್ಕ ಹಾಕೊಳ್ಳಿ ಎಷ್ಟು ದುಡಿತಾ ಇರ್ಬೋದು ಅಂತ. ಒಂದು ಪೇಪರಲ್ಲಿ ಆ್ಯಡ್ ಕೊಡೋದಕ್ಕೆ ಒಂದು ಪೇಜ್ಗೆ ಆವ್ರೇಜ್ ಆಗಿ ಲೆಕ್ಕ ಹಾಕೊಂಡ್ರು ಮಿನಿಮಮ್ ಐವತ್ತು ಸಾವಿರ ಅಂತೂ ಚಾರ್ಜ್ ಮಾಡೇ ಮಾಡ್ತಾರೆ. ಅದರಲ್ಲಿ ನಾಲ್ಕು ಪೇಜು ಒಂದು ಪೇಪರಲ್ಲಿ ಅಂದ್ರೆ ಎರಡು ಲಕ್ಷ ಚಾರ್ಜು. ಇನ್ನು ಬೇರೆ ಬೇರೆ ಪೇಪರ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ಗೆ ಎಲ್ಲದಕ್ಕೂ ಸೇರಿ ಅಡ್ವರ್ಟೈಸ್ಮೆಂಟ್ಗೆ ಅಂತಲೇ ಇವ್ರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ತಾರೆ. ಅಂದ್ರೆ ಜನ ಈಗಲೂ ಬುದ್ಧಿ ಕಲಿತಾ ಇಲ್ಲ. ಮಕ್ಕಳನ್ನ ಓದಿಸ್ಬೇಕು, ಓಕೆ, ಬಟ್ ನೀಟಿಗೆ ರೆಡಿ ಮಾಡಬೇಕು, ನೀಟಿಗೆ ರೆಡಿ ಮಾಡಬೇಕು ಅಂತ ಹೇಳಿ ಮೊದಲು ನಮ್ಮನ್ನು ರೆಡಿ ಮಾಡ್ತಾ ಇದ್ರು, ನೀಟಾಗಿ ರೆಡಿ ಮಾಡಿ ಸ್ಕೂಲ್ ಕಳಿಸ್ಬೇಕು ಅಂತ. ಈಗ ನೀಟ್ ಅನ್ನೋದೇ ಬೇರೆ ತರ ತಗೊಂಡ್ಬಿಟ್ಟಿದೆ. National eligibility cum entrance test ಇದು. ಬಟ್ ಆದ್ರೆ ಇಲ್ಲೇನಾಗ್ತಾ ಇದೆ, ದುಡ್ಡಿನ ಮಾಫಿಯಾ ಆಗಿ ಬದಲಾಗ್ತಾ ಇದೆ. ಇದಕ್ಕೆ ಎಲ್ಲರೂ ಬಲಿ ಆಗ್ತಾ ಇರೋರೆ. ಮಕ್ಕಳನ್ನ Pressure Cooker ತರ ಓದು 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 ಅಂತ ಹಿಂಸೆ ಇಡ್ತೀವಿ, ಡೇ ಅಂಡ್ ನೈಟ್ ಹಿಂಸೆ ಇಡ್ತೀವಿ. ನೀಟ್ ಓದಿ ಇನ್ನೊಂದು ಓದಿ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಪ್ರೆಷರ್ ಕುಕ್ಕರ್ಗಳಾಗ ಆಚೆ ಬರ್ತಾ ಇದ್ದಾರೆ. ಕೆಲ್ಸಕ್ಕೋಸ್ಕರ ಒದ್ದಾಡಿ ಒದ್ದಾಡಿ ಹುಡುಕಿ ಹುಡುಕಿ ಕೊನೆ ಕೆಲಸ ಸಿಗದೆ ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಮನೆಯವರ ಪ್ರೆಷರ್ ಇದಕ್ಕೆಲ್ಲ ಕಾರಣ ಆಗ್ತಾ ಇದೆ. ಈ ಪೇಪರ್ಗಳಲ್ಲೇ ನೀವು ನೋಡ್ಬೋದು, ನೀಟ್ ಎಜುಕೇಶನ್ ಅಲ್ಲಿ ಫಸ್ಟ್ ರ್ಯಾಂಕ್ ಏಳ್ನೂರು ಮಾರ್ಕ್ಸ್, ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಹತ್ತು, ಏಳ್ನೂರ ಹದಿನೈದು, ಏಳ್ನೂರು, ಆರ್ನೂರ ಎಂಬತ್ತು, ಬರೀ ಈ ಥರನೇ. ನಮ್ಮ ಕಾಲದಲ್ಲಿ ಅಟ್ಲೀಸ್ಟ್ ಫಸ್ಟ್ ಕ್ಲಾಸ್ ಬಂದ್ರೆ ಸಾಕಪ್ಪ, ನೀನು ಚೆನ್ನಾಗಿ ಓದಪ್ಪ ಅಂತ ಓದಿಸೋರು. ಈಗೇನಾಗೋಗಿದೆ ಅದೆಲ್ಲ ನನಗೆ ಗೊತ್ತಿಲ್ಲ. ಅವನು ಏಳ್ನೂರ ಇಪ್ಪತ್ತು ತೆಗ್ದಿದ್ದಾನೆ, ನೀನು ಏಳ್ನೂರ ಹತ್ತಾದ್ರೂ ತೆಗಿಬೇಕು, ಅವ್ನು ಏಳ್ನೂರ ಇಪ್ಪತ್ತು ತೆಗೆದಾಗ ನೀನು ಅಷ್ಟೇ ತೆಗಿ ಅಂತ ಮನೆಯಲ್ಲಿ ಪ್ರೆಷರ್ ಹಾಕಿ ಹಾಕಿ ಮಕ್ಕಳು ಎದುರ್ಕೊಂಡು ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಈ ನೀಟ್ ಅಕಾಡೆಮಿಗಳೇ ಸೂಸೈಡ್ಗೆ ಕಾರಣ ಅಂತಾನೆ ಹೇಳ್ಬೇಕಾಗತ್ತೆ. ಮನೆಯಲ್ಲಿ ಓದು ಓದು ಹಿಂಸೆ ಇಡ್ತೀವಿ, ಇನ್ನು ನೀಟ್ ಅಕಾಡೆಮಿಗಳಲ್ಲಿ ಹಿಂಸೆ ಇಡ್ತಾರೆ. ಅಲ್ಲಿ ಹಿಂಸೆ ತಡೆಯೋಕ್ಕಾಗದೆ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನ ಅವ್ನಿಗೆ ಐದು ಮಾರ್ಕ್ಸ್ ಜಾಸ್ತಿ ಬಂತು, ನನಗೆ ಎರಡು ಮಾರ್ಕ್ಸ್ ಕಡಿಮೆ ಬಂತು ಅಂತ ಸೂಸೈಡ್ ಮಾಡ್ಕೊಳ್ತಾ ಇರೋರು ಜಾಸ್ತಿ ಆಗ್ತದೆ. ಇದಕ್ಕೆಲ್ಲ ಕಾರಣ ಯಾರು? ಪೇರೆಂಟ್ಸೇ. ಪೇರೆಂಟ್ಸ್ ಒಂದ್ಸಲ ಯೋಚನೆ ಮಾಡಿ ಮಕ್ಕಳು ಓದಿಸಿ, ಮೆಡಿಕಲ್ ಓದಿಸ್ತಿರೋ, ಇಂಜಿನಿಯರಿಂಗ್ ಓದಿಸ್ತಿರೋ, ಲಾ ಓದಿಸ್ತಿರೋ, ಇನ್ನೊಂದು ಓದಿಸ್ತಿರೋ, ಓದಿಸಿ, ಆದ್ರೆ ಬೇಡ ಅನ್ನೋದಿಲ್ಲ. ಪ್ರೆಷರ್ ಹಾಕಿ ನೀನು ನೀಟ್ ಪ್ರಿಪೇರ್ ಆಗಬೇಕು, ಇದಕ್ಕೆ ರೆಡಿ ಆಗಬೇಕು, ಹೀಗೇ ಮಾಡಬೇಕು. ನಾನು ತುಂಬಾ ಜನದ ಹತ್ರ ಹೀಗೆ ಮಾತಾಡ್ತಾ ಇರುವಾಗ ಅವ್ರ ಮಕ್ಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನೀಟಿಗೆ ಪ್ರಿಪೇರ್ ಆಗ್ತಾ ಇದ್ದಾರೆ, ನೀಟಿಗೆ ಪ್ರಿಪೇರ್ ಆಗ್ತಾ ಇದ್ದಾರೆ. ಯಾವ ಲೆವೆಲ್ಗೆ ಅಂದ್ರೆ I A S exam ಬರೆಯೋದಕ್ಕೆ ಪ್ರಿಪೇರ್ ಆಗ್ತಾರಲ್ಲ, ಆ ಲೆವೆಲ್ಗೆ ನೀಟ್ಗೆ, ಅದು ಸೆಕೆಂಡ್ ಪಿ ಯು ಸಿ ಇದಕ್ಕೆ ಪ್ರಿಪೇರ್ ಆಗ್ತಾ ಇದ್ದಾರೆ ಅಂದ್ರೆ ಲೆಕ್ಕ ಹಾಕಿ ಎಷ್ಟು ಪ್ರೆಷರ್ ಅನ್ನೋದು ಆಗ್ತಾ ಇದೀವಿ ಅಲ್ವಾ. ಪ್ರೆಷರ್ ಕುಕ್ಕರ್ಗಳಾಗಿ ಲಾಸ್ಟ್ ಕೆಲಸ ಸಿಗದೆ ತಲೆ ಕೆಡಿಸ್ಕೊಂಡು ಏನೇನೋ ಮೆಂಟಲಿ ಡಿಸಪಾಯಿಂಟ್ಮೆಂಟ್ ಆಗಿ ಬೇರೆ ಬೇರೆದಕ್ಕೆ ಚಟಗಳಿಗೆ, ಇನ್ನು ಬೇರೆ ಬೇರೆ ಕಾರಣಕ್ಕೆ ಮಕ್ಕಳು ಬಲಿಯಾಗ್ತಾ ಇದ್ದಾವೆ. ಈ ರೀತಿ ಮಕ್ಕಳು ಬಲಿಯಾಗೋದಕ್ಕೆ ಕಾರಣ ಆಗ್ತಾ ಇರೋರು ಪೇರೆಂಟ್ಸ್. ಈ ಪೇರೆಂಟ್ಸ್ನ ಈ ಹಳ್ಳಕ್ಕೆ ತಳ್ತಾ ಇರೋದು ಈ ಅಕಾಡೆಮಿಗಳು. ಜಸ್ಟ್ ಅಡ್ವರ್ಟೈಸ್ಮೆಂಟ್ಗಳಿಂದ ಜನ ಈ ಅಕಾಡೆಮಿಗಳಿಗೆ ಹೋಗಿ ಸೇರಿಸ್ತಾರೆ ಮಕ್ಕಳನ್ನ. ಅಕಾಡೆಮಿಗಳಲ್ಲಿ ಮಕ್ಕಳನ್ನ ಸೇರಿಸಿ ಸೇರಿಸಿ ದುಡ್ಡನ್ನು ಕಳ್ಕೊಳ್ತಾರೆ, ಕೊನೆಗೆ ಮಕ್ಕಳನ್ನು ಕಳ್ಕೊಳ್ತಾರೆ. ಎಷ್ಟು ಓದಿಸ್ಬೇಕೋ ಅಷ್ಟು ಓದಿಸಿ, ನಿಮ್ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾತ್ರ ಖರ್ಚು ಮಾಡಿ ಓದಿಸಿ. ಸಾಲ ಸೋಲ ಮಾಡಿ ಓದಿಸ್ತೀನಿ ಅನ್ನೋದು ಈ ಕಾಲದಲ್ಲಿ ಅಲ್ಲ. ಎಂತಕ್ಕೆ ಅಂದ್ರೆ ನಾವ್ ಏನೇ ಸಾಲ ಸೋಲ ಮಾಡಿ ಓದಿಸಿದ್ರು ಕೆಲ್ಸಗಳು ಸಿಗ್ತಾ ಇಲ್ಲ. ಓದಿಸೋದು ಬೇಡ ಅಂತ ಯಾರು ಹೇಳೋದಿಲ್ಲ. ನಾನು ಕೂಡ ಓದಿಸ್ಲೇಬೇಕು ಅಂತ ಹೇಳ್ತೀನಿ. ಎಜುಕೇಶನ್ ಬೇಕೇ ಬೇಕು. ಇಲ್ಲಿ ಯಾರೋ ಒಬ್ರು ಮಹಾನ್ ಭಾವರು, ನಿಮ್ಗೂ ಗೊತ್ತಿರಬೇಕು, ಇವ್ರು ತುಂಬಾ ಸಲ ಹೇಳಿದ್ದಾರೆ, ನಾನು ಎಸ್ ಎಲ್ ಸಿ ಓದಿದ್ದೀನಿ, ಇವ್ರ ಬಗ್ಗೆ ಎಲ್ಲರಿಗೂ ಗೊತ್ತು, ಎಸ್ ಎಲ್ ಸಿ ಓದಿದ್ದೀನಿ ಆದ್ರೆ ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಪಾಠ ಮಾಡ್ತೀನಿ ಅಂತ. ಆ ರೀತಿ ಯಾರು ಕೂಡ ಪಾಠ ಮಾಡೋಕ್ಕಾಗಲ್ಲ ಅಷ್ಟು ಈಸಿಯಾಗಿ. ಮೆಡಿಕಲ್ ಸ್ಟೂಡೆಂಟ್ಸ್ ಪಾಠ ಮಾಡಬೇಕು ಅಂದ್ರೆ ಎಷ್ಟು ನಾಲೆಡ್ಜ್ ಇರಬೇಕು. ಎಸ್ ಎಲ್ ಸಿ ಓದಿದಾರಂತೆ, ಪಿ ಯು ಸಿನೇ ಓದಿದ್ರೆ ಇಟ್ಕೊಳ್ಳಿ, ಆದ್ರೂ ಈ ಮೆಡಿಕಲ್ ಸ್ಟೂಡೆಂಟ್ ಪಾಠ ಮಾಡ್ತಾರೆ ಅಂದ್ರೆ ಯಾವ ರೀತಿ ಜನರನ್ನೇ ಯಾಮಾರಿಸ್ತಾ ಇದ್ದಾರೆ. ಹಂಗಾರೆ ಮಕ್ಕಳನ್ನು ಎಸ್ ಎಲ್ ಸಿ ಓದಿಸ್ಬಿಟ್ಟು ನೆಕ್ಸ್ಟ್ ಮೆಡಿಕಲ್ ಸ್ಟೂಡೆಂಟ್ಸ್ ಪಾಠ ಮಾಡೋಕೆ ಮಾಡ್ಬೋದಲ್ಲ, ಯಾಕೆ ನೀಟಿಗೆ ಕಳಿಸ್ಬೇಕು, ಇವ್ರ ಹತ್ರಕ್ಕೆ ಓದಿ ಅಂತ ಯಾಕೆ ಕಳಿಸ್ಬೇಕು? ಬೇಡ ಬಿಡಪ್ಪ, ನಾವು ಎಸ್ ಎಲ್ ಸಿ ಓದಿಸ್ತೀವಿ, ಅದಾದ್ಮೇಲೆ ನಾವು ನಿನ್ ಥರನೇ ನನ್ನ ಮಗನ ರೆಡಿ ಮಾಡ್ತೀನಿ ಅಂತ ಹೇಳಿ ನೋಡೋಣ, ಅಪ್ಪ ಒಪ್ಬಿಡ್ತಾರೆ ಅದಕ್ಕೆ. ಇಲ್ಲ, ಕರ್ಕೊಬನ್ನಿ, ಸೇರಿಸಿ ಪರಿಶ್ರಮಗೆ ಪರಿಶ್ರಮಕ್ಕೆ ಸೇರಿಸಿ ಐದು ಲಕ್ಷ ತನಕ ಚಾರ್ಜ್ ಮಾಡ್ತಾರೆ ಒಬ್ಬ ಪರ್ಸನ್ಗೆ. ಇದ್ರಲ್ಲಿ ಐದು ಲಕ್ಷ ಅಂದ್ರೆ ಎಷ್ಟು ಅರ್ಥ ಮಾಡ್ಕೊಳ್ಳಿ. ಒಬ್ಬ ಮನುಷ್ಯ, ಸಾಮಾನ್ಯ ಮನುಷ್ಯ ಬದುಕೋದಕ್ಕೆ, ಸಾಮಾನ್ಯ ಮನುಷ್ಯ ಲೆಕ್ಕ ಹಾಕೊಂಡ್ರೆ ಒಂದ್ ಎರಡು ವರ್ಷ ಆರಾಮಾಗಿ ಬದುಕ್ಬಿಡ್ತಾನೆ. ಅಷ್ಟು ದುಡ್ಡನ್ನ ಬರೀ ಒಂದು ವರ್ಷ ಚಾರ್ಜ್ ಮಾಡ್ತಾ ಇದ್ದಾವೆ ಇವರೇ. ಇದರ ಎಕ್ಸಾಂಪಲ್ಗೆ ಎಷ್ಟೋ ಸಲ ಹೇಳಿದ್ದಾರೆ, ನಾನು ಎಸ್ ಎಲ್ ಸಿ ಓದಿದ್ದೀನಿ ಅಷ್ಟೇ, ಎಂ ಬಿ ಬಿ ಎಸ್ ಡಾಕ್ಟರ್ಗಳಿಗೆ ಪಾಠ ಮಾಡ್ತೀನಿ, ಮಕ್ಳನ್ನ ಕರ್ಕೊಂಡೋಗಿ ಬಿಡಿ ಇವ್ರ ಹತ್ರ, ಎಸ್ ಎಲ್ ಸಿ ಓದಿದ್ರೆ ಎಂ ಬಿ ಬಿ ಎಸ್ ಡಾಕ್ಟರ್ಗಳಿಗೆ ಪಾಠ ಮಾಡ್ತೀರಲ್ಲಪ್ಪ, ನನ್ನ ಮಕ್ಳನ್ನು ಹಾಗೇ ರೆಡಿ ಮಾಡಿ ಅಂತ ಬಿಡಿ ನೋಡೋಣ, ಈಗ ಸೇವೆ ಮಾಡ್ತೀವಿ ಅಂತ ಪೊಲಿಟಿಕ್ಸ್ ಅಲ್ಲಿ ಬೇರೆ ಇದ್ದಾರೆ. ಈ ಥರದವ್ರು ಎಷ್ಟೋ ಜನ ಇರ್ತಾರೆ, ಅವ್ರು ದುಡ್ಡು ಮಾಡ್ತಾರೆ ಅಷ್ಟೇ ಈ ರೀತಿ ಹೇಳ್ಕೊಂಡು. ಬಟ್ ನಮ್ಮ ಮಕ್ಳು ಏನಾಗ್ತಾ ಇದ್ದಾರೆ ಯೋಚನೆ ಮಾಡಿ. ಪ್ರೆಷರ್ ಕುಕ್ಕರು ಮಾಡೋದಕ್ಕೆ ಹೋಗ್ಬಿಡಿ, ಅವ್ರ ಜೀವನಕ್ಕೆ ಅವ್ರ ಜೀವಕ್ಕೆ ಹಾನಿನೂ ಮಾಡೋದಕ್ಕೆ ಹೋಗ್ಬಿಡಿ. ನಿಮ್ಮ ಕೈಲಿ ಸಾಧ್ಯ ಆದಷ್ಟು ಮಟ್ಟಿಗೆ ಮಾತ್ರ ಓದಿಸಿ. ತುಂಬ ಓವರ್ಲೋಡ್ ಮಾಡಿಕೊಂಡು ಜೊತೆಗೆ ಮಕ್ಕಳನ್ನು ಓವರ್ಲೋಡ್ ಮಾಡೋದಕ್ಕೆ ಹೋಗ್ಬೇಡಿ. ಈ ನೀಟ್ ಮಾಫಿಯಾದಿಂದ ಮಕ್ಕಳು ಬಲಿ ಆಗ್ತಾರೆ, ಪೇರೆಂಟ್ಸು ಬಲಿ ಆಗ್ತಾರೆ, ಅಡ್ವರ್ಟೈಸ್ಮೆಂಟ್ಗಳಿಂದ ನೀವು ಬಲಿ ಆಗ್ತೀರಾ. ಇಂಥದಕ್ಕೆ ಎಚ್ಚರ ವಹಿಸಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ನಾವು ಒಳ್ಳೆ ಉದ್ದೇಶದಿಂದ ಇದು ಹೇಳ್ತಾ ಇದೀವಿ. ಮಕ್ಕಳ ಭವಿಷ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳನ್ನ ಒಳ್ಳೆ ರೀತಿನಲ್ಲಿ ಬೆಳೆಸಿ, ಒಳ್ಳೆ ದಿಕ್ಕಿನಲ್ಲಿ ಕರ್ಕೊಂಡು ಹೋಗಿ. ನೀಟಿಗೆ ರೆಡಿ ಮಾಡ್ತೀರಾ, ರೆಡಿ ಮಾಡಿ. ಆದರೆ ಸಣ್ಣ ಪುಟ್ಟ ಅಕಾಡೆಮಿಗಳು ಇದ್ದಾವೆ, ಫ್ರೀ ಎಜುಕೇಷನ್ ಕೊಡ್ತಾ ಇರೋರು ಇದ್ದಾವೆ, ಅಂಥವಕ್ಕೂ ಪ್ರಯತ್ನ ಮಾಡಿ. ಮಕ್ಕಳನ್ನ ಪ್ರೆಷರ್ ಕುಕ್ಕರ್ ಆಗಿ ಮಾಡೋದಕ್ಕೆ ಹೋಗ್ಬೇಡಿ. ಎಲ್ಲೆಲ್ಲೋ ಓದೋರು ಏನೇನೋ ಆಗಿದ್ದಾರೆ. ಈ ನೀಟಲ್ಲಿ ಓದ್ದವರೆಲ್ಲ ಏನು ದೊಡ್ಡ ರ್ಯಾಂಕ್ ಬಂದು ನೆಕ್ಸ್ಟು ಹೈ ಲೆವೆಲಲ್ಲಿ ಪೊಸಿಷನಲ್ಲಿ ಇದ್ದಾರಾ? ಇಲ್ಲ, ಯಾರ ಹತ್ರನೂ ಕೆಲಸ ಮಾಡೋದು ಕೆಲಸಕ್ಕೆ ಹೋಗ್ಬೇಕು ಲಾಸ್ಟ್ಗೂ. ನಾನು ಇಷ್ಟೇ ಹೇಳೋದು, ಅವರ ಭವಿಷ್ಯ ರೂಪಿಸ್ಕೊಳ್ಳೋದಕ್ಕೆ ಏನು ಬೇಕು ಅದನ್ನು ಮಾತ್ರ ಮಾಡಿ. ನೀನು ಇದನ್ನೇ ಓದಬೇಕು, ಹಿಂಗೆ ಮಾಡಬೇಕು ಅಂತ ಪ್ರೆಷರ್ ಹಾಕೋದಕ್ಕೆ ಇದು ಸಪೋರ್ಟ್ ಮಾಡ್ತಾ ಇದೆ ನಿಮಗೆ. ಈ ಸಪೋರ್ಟಿಂದ ಮಕ್ಕಳನ್ನ ಪ್ರೆಷರ್ ಕುಕ್ಕರ್ ಆಗಿ ಮಾಡ್ತಾ ಇದ್ದೀರಾ, ಮಕ್ಕಳನ್ನ ಇದಕ್ಕೆ ಬಲಿ ಕೊಡ್ತಾ ಇದ್ದೀರಾ ಅಂತ ಅನ್ಸಲ್ವಾ? ಒಂದ್ಸಲ ಯೋಚನೆ ಮಾಡಿ ನೋಡಿ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು, ನಾವೇನು ಹೇಳೋದಕ್ಕಾಗೋದಿಲ್ಲ. ಅವರವರ ಅಭಿಪ್ರಾಯ ಅವರವರು ಬಿಟ್ಟಿದ್ದು. ಓದಿಸಿ, ಬೆಳೆಸಿ, ಮುಂದಿನ ಭವಿಷ್ಯಕ್ಕೆ ದಾರಿ ತೋರಿಸಿ, ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.